ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ಸದಲಗ ಹಾಗೂ ಸರ್ಕಾರಿ ಪ್ರೌಢಶಾಲೆ ಸದಲಗ ಇವರ ಸಂಯುಕ್ತ ಆಶ್ರಯದಲ್ಲಿ 2024-25ನೇ ಸಾಲಿನ ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಶೈಕ್ಷಣಿಕ ಸಾಮಗ್ರಿಗಳ ವಿತರಣಾ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ಡಾಕ್ಟರ್ ಎನ್ಆರ್ ಪಾಟೀಲ್, ಪ್ರಾಂಶುಪಾಲರು, ಪದವಿ ಮಹಾವಿದ್ಯಾಲಯ ಸದಲಗ ಹಾಗೂ ಅಧ್ಯಕ್ಷರ ಭಾಷಣ ಎಸ್ಎಸ್ ಗೌಂಡಿ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಸದಲಗ. ಸತ್ಕಾರ ಸಮಾರಂಭ ಹಾಗೂ ಕಲಿಕೋಪಕರಣಗಳ ವಿತರಣೆ ಗಣ್ಯಮಾನ್ಯರಿಂದ ನಡೆಯಿತು.
ಇದನ್ನ ಯಾಕೆ ನಾ ಹೇಳಬೇಕಾಯ್ತು ಅಂತಂದ್ರೆ, ಇವತ್ತಿನ ನಮ್ಮ ಕಾರ್ಯಕ್ರಮದ
ಈ ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ಎಂಟನೇ ವರ್ಗದ ಸುಮಾರು 50 ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಬಟ್ಟೆಗಳನ್ನು ವಿತರಣೆ ಮಾಡಿದರು.
ಮುಖ್ಯ ಅತಿಥಿಗಳು ಡಾಕ್ಟರ್ ಎನ್.ಆರ್. ಪಾಟೀಲ್ ಅವರು ಏನಿದ್ದಾರೆ, ಅವರು ನಮ್ಮ ಸದಲಗ ಪದವಿ ಕಾಲೇಜಿನ ಪ್ರಾಚಾರ್ಯರು ಹೌದು ಮತ್ತು ಈ ಭಾಗದ ಮೊದಲ ಒಬ್ಬ ಪ್ರತಿಭಾವಂತ ವಕೀಲರು ಹೌದು.
ನಮ್ಮ ದೇಶದ ಏಳಿಗೆಗಾಗಿ ಹಾಗೂ ದೇಶದ ಶ್ರೇಷ್ಠತೆಗಾಗಿ ಮಕ್ಕಳಿಗೆ ಶಿಕ್ಷಣದ ಅವಶ್ಯಕತೆ ಇರುವುದರಿಂದ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘವು ಸತತವಾಗಿ ಎಲ್ಲ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಸಹಕರಿಸಿ ಹಾಗೂ ಅವರಿಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ವಿತರಿಸಲಾಯಿತು. ವಿಶೇಷ ಸನ್ಮಾನವನ್ನ ಸನ್ಮಿತ ರಾಜಕುಮಾರ್ ಚಂಡ್ಗಡೆ, ಸಿಎ ಪೂರ್ಣಗೊಳಿಸಿದ್ದಕ್ಕೆ ಅವರಿಗೂ ಕೂಡ ಸತ್ಕರಿಸಲಾಯಿತು. ಶಿಕ್ಷಣ ಪ್ರೇಮಿ ಸೇವಾ ಸಂಘದ ವತಿಯಿಂದ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ಸದಸ್ಯರು ಸೇವೆಯಲ್ಲಿ ತೊಡಗಿರುವರು ಕೆಬಿ ಹೊನ್ನಾಯಿಕ್, ಚಿದಾನಂದ್ ಸರ್ವಾಡೆ, ಅಭಯ್ ಕುಮಾರ್ ಪಾಟೀಲ್, ಅತೀಶ್ ಕುಮಾರ್ ಪಾಟೀಲ್, ಶ್ರೀಮತಿ ಮಂಗಲಾ ಖೋತ್ ಇನ್ನಿತರ ಸದಸ್ಯರ ಹಸ್ತದಿಂದ ಶಿಕ್ಷಣ ಪ್ರೇಮವನ್ನ ತೋರಿಸುತ್ತಿರುವ ಸಮಸ್ತ ಜನತೆಯ ಶಿಕ್ಷಣ ಪ್ರೇಮಿಯ ಸಂಘದ ಸದಸ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ಯುವ ಪೀಳಿಗೆಯ ಒಂದು ಸ್ಫೂರ್ತಿ ಸನ್ಮಿತ್ ಚಂದ್ಗಡೆ ಅವರು. ಚಂದ್ಗಡೆ ಅವರು ಇನ್ನು ಈ ಸದಲ್ಗಾಕ್ಕೆ ಬಂದಿದ್ದರಾಗಿದ್ದಾರೆ. ಒಂದು ಕೀರ್ತಿವಂತ ಮಗನಾಗಿ ಈ ಒಂದು ಸದಲ್ಗಾದ ಹೆಮ್ಮೆಯ ಪುತ್ರನಾಗಿ ಅವರು ರಾರಾಜಿಸುತ್ತಿದ್ದಾರೆ.
ಈ ಸಮಯದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸದಲಗ ಶಾಲಾ ಶಿಕ್ಷಕರು ಶ್ರೀ ವಿಆರ್ ಬಾಳಿಕಾಯಿ, ಬಿಎ ಕಾಗೆ, ಜೆಎ ಕಾಂಬ್ಳೆ, ಶ್ರೀಮತಿ ಆರ್ಎನ್ ನದಾಫ್, ಶ್ರೀಮತಿ ಎಸ್ಕೆ ಯಮಕನಮರ್ಡಿ, ಶ್ರೀಮತಿ ಪಿಎಸ್ ಗಂಜಿ, ನಾಗರಾಜ್ ಪೂಜಾರಿ, ಆಫೀಸಿನ ಸಿಬ್ಬಂದಿಗಳಾದ ಸುನಂದ ಕಾಂಬ್ಳೆ, ಮಾಧುರಿ ಗೋಟೆ ಉಪಸ್ಥಿತರಿದ್ದರು.
ನಮ್ಮ ಈ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ಹಾಗೂ ನಮ್ಮ ಸರ್ಕಾರಿ ಪ್ರೌಢಶಾಲೆ ಸದಲಗಾ ವತಿಯಿಂದ ಒಂದು ಸತ್ಕಾರ.
ಹಾಗೂ ಈ ಕಾರ್ಯಕ್ರಮವು ಎಸ್ಡಿಎಂಸಿ ಸದಸ್ಯರ ಉಪಸ್ಥಿತಿಯಲ್ಲಿ ಮತ್ತು ಶಾಲಾ ಮಕ್ಕಳು ಹಾಗೂ ಎಲ್ಲ ಪಾಲಕರ ಶಿಕ್ಷಕರ ಸಮೂಹದಲ್ಲಿ ಕಾರ್ಯಕ್ರಮ ಜರುಗಿತು. Bureau report Kailash Malge, GS5 TV Kannada news, Sadalga.
ರೈತರು Chikkodi Nayanga ಹತ್ತರವಾರ ತನಕನೂ ನೀರಾವರಿ ಮಾಡ್ಕೊಂಡು ಹೋಗ್ಯಾರ. ಹೀಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ಹೊಲಗಳು ಅತ್ಯಂತ ವರ್ಷ 12 ತಿಂಗಳು ಫಸಲನ್ನು ಕೊಡ್ತಾವೆ. ಹಿಂಗಾಗಿ ಯಾರೂ ಬಡವರಿಲ್ಲ. ಆದಾಗ್ಯೂ ಕೂಡ ಏನು
ಹಂಗ್ ಬೇಕು ಹಂಗೆ ಇಟ್ಕೊ.
ಎಲ್ಲರಿಗೂ ಆರಾಮ ಕೊಡ್ತಾರೆ.
ಬೆಳಗ್ಗೆ ಸರ್, ಈಗ ಯಾರ್ಯಾರು ಮಾತಾಡ್ತಾರ ಒಂಚೂರು ನಂಗೆ ಹೇಳ್ಬೇಕು.
ಸೇವಾ ಸಂಘದ ಒಂದು ಸಾರಥಿಯಾಗಿ, ಏ ಇಲ್ಲ, ಹಿಂಗ್ ಮಾಡೋದಿಲ್ಲ, ಹಿಂಗ್ ವಿದ್ಯಾರ್ಥಿಗಳು ಎಲ್ಲಾ ಕೊಟ್ರೆ ಹಿಂಗ ಕೊಡೋದು ಅಂತ ಹೇಳಿದ್ರು. ಅವಾಗಿಂದ ಏನ್ ಮಾಡಿದ್ವು ಅಂದ್ರೆ ಬ್ಯಾಗ ನೋಟ್ಬುಕ್ ಅಷ್ಟ ಕೊಡ್ತೀವಿ ಸರ್ ಅಂದ್ರು. ಬ್ಯಾಗ ಎಲ್ಲಾರು ತಗೊಂಡಿರ್ತಾರ ಮೊದ್ಲ, ಇಲ್ಲ ಒಂದ್ ಜೋಡ್ ಬಟ್ಟೆ ಅಂತ ಹೇಳಿ ಹೋದ.
ಅದಕ್ಕಾಗಿ ನಾನು ಈ ಮೂಲಕ ನಮ್ಮ ಈ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘಕ್ಕೆ ನಮ್ಮ ಶಿಕ್ಷಕರ ಹಾಗೂ ಪಾಲಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅವರಿಗೆ ಹೇಳಲು ಇಚ್ಛಿಸುತ್ತೇನೆ.
ಇನ್ನು ಮುಂದೆ ಮುಖ್ಯವಾಗಿ ಒಂದು ಹಂತ ಅಂತಂದ್ರೆ ಶಾಲೆ ಶಿಕ್ಷಣ ಅನ್ನೋದ್ರ ಬಗ್ಗೆನೆ ಮಾತನಾಡಲು ಬರ್ಲಿದ್ದಾರೆ ನಮ್ಮ ಶಾಲೆಯ ಆಧಾರ ಸ್ತಂಭ. ಯಾರು? ಅವ್ರಿಗೆ ಇಲ್ಲ, ನಾನು ಅದನ್ನ ಹೇಳ್ತಾ ಇದ್ದೆ ಮೊದಲು.